ಗಡಿಯಲ್ಲಿ ಕಳ್ಳರ ಹಾವಳಿ, ರೈತರು ಬೆವರು ಬಿತ್ತಿದ ಬೆಳೆಗೂ ಕಣ್ಣು ಹಾಕಿದ ಖದೀಮರು. ಗಡಿಭಾಗದ ಗ್ರಾಮೀಣ ಪ್ರದೇಶಗಳಲ್ಲಿ ಕಳ್ಳತನ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದು, ಖದೀಮರ ಪತ್ತೆ ಹಚ್ಚಿ ಸೂಕ್ತ ಕಾನೂನು ಕ್ರಮಕ್ಕೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಇತ್ತೀಚೆಗೆ ಅಥಣಿ ತಾಲೂಕಿನ ಗಡಿಭಾಗಗಳಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿದ್ದು, ಸಂಬರಗಿ ಗ್ರಾಮದ ರೈತರು ಬೆಳೆದಂತಹ ಬೆಳೆ ಖದೀಮರ ಪಾಲಾಗಿದೆ. ಗುಣವಂತಿ ಮಗದುಂ ಹಾಗೂ ಶಹಾಜಿ ಮಾನೆ ಎಂಬ ರೈತರ ಹೊಲದಿಂದ ಹದಿನಾಲ್ಕು ಕ್ವಿಂಟಲ್ ಉದ್ದು ಹಾಗೂ ನಾಲ್ಕು ಕ್ವಿಂಟಲ್ ಜೋಳವನ್ನ ಕಳ್ಳರು ಹೊತ್ತೊಯ್ದಿದ್ದಾರೆ. ವರ್ಷ ಪೂರ್ತಿ ದುಡಿದು ಬೆಳೆದ ಬೆಳೆ ಕಳೆದುಕೊಂಡ ರೈತರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಇದಲ್ಲದೆ ಗ್ರಾಮ ಪಂಚಾಯಿತಿಗೆ ಸೇರಿದ ಸಾರ್ವಜನಿಕ ಬಾವಿಯ ಪಂಪ್ಸೆಟ್ ಹಾಗೂ ಕೇಬಲ್ಗಳನ್ನ ಕಳ್ಳರು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಕಳ್ಳತನಗಳ ಹಾವಳಿ ಹೆಚ್ಚಾಗ್ತಾ ಇದ್ದು, ರೈತರ ಆರ್ಥಿಕ ಹಿಂಸೆ ಹೆಚ್ಚಿಸುತ್ತಿರುವ ಈ ಕಳ್ಳತನಗಳ ವಿರುದ್ಧ ಕಾನೂನು ಬಿಗಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಮೊನ್ನೆ ದಿನ ರಾತ್ರಿ ರಾಶಿ ಮಾಡಿದ್ರಿ. ಹತ್ತಕ್ಕೆ ಅದು ತಂದು ಇಲ್ಲಿ ಮನ್ಯಾಗ ಹೋಗುದು. ಮನ್ಯಾಗ ಹೋಗಿದ ಕೇಸಿಂದ ನಾವು ಇಲ್ಲಿ ಕೀಲ್ಯಾಕ ಹರ್ಯಾಗ ಒಯ್ಬೇಕಂತಂದು ಕತ್ಲಾಗ ಎಲ್ಲಿ ಒಯ್ದತ್ತ ಹೇಳಿ ಕಿಸಿಂದ ನಾವು ಕೀಲ್ಯಾಕ ಹೋದ್ವಿ ರೀ. ಮರುದಿನ ಹರ್ಯಾಗ ಬಂದು ನೋಡ್ತೇನೆ, ಕೀಲಿ ಎಲ್ಲ ಮುರಿದಿತ್ತು, ಎಲ್ಲ ಹೋಯ್ತು. ಎಲ್ಲ ಹೋದ್ರು ನಾಲ್ಕು ಚೀಲ ಜೋಳ ಹೋದಾರು, ಐದಾರು ಚೀಲ ಉಳಿದು ಹೋದಾರು, ಎಲ್ಲ ಪಕ್ಕ ಬಡ್ಕೊಂಡ್ ತಂದು ಹೋಗ್ಯಾರ. ನ್ಯಾಯ ಸಿಗ್ಬೇಕು. ನ್ಯಾಯ ನ್ಯಾಯದಿಂದ ನೀವು ಸರ್ ಉಳಿದ ನಮಗೆ ಬೆಳೆದು ಬೆಳಿತಾ ಕಡಿ ಎಲ್ಲ ಆಳುಗಳು ಪಗಾರ ಸಕಟ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ಹೋಗಿಡ್ರಿ. ಚಂದ ಆಳುಗಳಿಗೆ ಎಲ್ಲ ರಾಶಿದ ವಿಷದ ಮಾಡಿ ಎಲ್ಲ ಕೊಟ್ಟು ಹೋಗಿದ್ವು. ನಮ್ಗೆ ಉಳಿದ ಬೆಳ್ತಕ್ಕ ಏನ್ ಸ್ಥಿತಿ ಆಗೈತಿ, ಏನ್ ಇಲ್ರಿ ಶೆಟ್ಗರ್ದವ್ರ, ನೀವೆಲ್ಲ ವಿಚಾರ ಮಾಡ್ರಿ.
कर होतं उडीद आणि नऊ पोती झालतं गोळी पेंडीची. त्यातली सहा पोती नेले, ते तीन पोती राखले. पोती आता काय माहिती कोण नेले. साडे अकरा वाजता झोपली रात्री आम्ही, साडेतीनला बघितलो बाहेर आल्यानंतर, तर पोती नव्हती आमची. हा, उडीद तेवढंच नेले.
ನ್ಯಾಯ ಗರೀಬ
सरना न्याय द्या तुम्ही. असं चोरी करायला आम्ही शेतकऱ्यांनी काय करायचं सांगा?
ಗರೀಬನ काय करायचं?
गरिबांनी काय करायचं? लावून काढायचं आणि असं चोरी करून नेल्यावर आम्ही काय करणार सांगा? वर.
ಗ್ರಾಮ ಪಂಚಾಯತಿದ ನಮ್ಮದೊಂದು ಸರ್ಕಾರಿ ಬಾವಿ ಐತ್ರಿ. ಅಲ್ಲಿ ಎರಡು ಸಲ ಮೂ ಎರಡು ಸಲ ಈಗ ಕೇಬಲ್ ಹೋದಾರ ರೀ. ನಿನ್ನೆ ಮೊನ್ನೆ ಕೇಬಲ್ ಹೋದಾರ ರೀ. ಹಿಂಗೆ ಕಳುವು ಮಾಡಿ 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 ಒಯ್ಲತ್ತಾರ ರೀ. ನಾವು ಊರಿಗೆ ಕುಡಿ ನೀರಿಂದ ವ್ಯವಸ್ಥೆ ಮಾಡ್ಲಾಕ, ನೀರು ಸರಬರಾಜು ಮಾಡ್ಲಾಕ ಅದ ಒಂದೇ ಬಾವಿ ನೀರು ಅದಾವ್ರಿ ಅಲ್ಲಿ. ಪದೇ ಪದೇ ತುಡುಗು ಮಾಡೋದು ಮಾಡ್ಲತ್ತಾರ ಅನ್ನುಟ್ಲೆ ರೀ ಊರ ಜನರಿಗೆಲ್ಲ ತೊಂದರೆ ಆಗ್ಲತ್ತೈತಿ. ಮತ್ತು ಮೆ ಈಗ ಇದ್ರ ಬದಲ ಯಾರು ತುಡುಗು ಮಾಡ್ಲತ್ತಾರ ಅನ್ನೋದು ಪ ಹಚ್ಚಿ ಅವ್ರು ಇರೋದು ಕ್ರಮ ತಗೋರಿ ಅಂತ ಹೇಳಿ ಕೇಸಿಂದ ನಾವು ಕೇಳ್ಕೊಳ್ತೀವಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.